ಟೊಮ್ಯಾಟೊ, ಮಾವಿನ, ಇವತ್ತು ಮಾವಿನಕಾಯಿ ನಾನು ನಾವು ಮಾವಿನ ಬೆಲೆ ನೋಡ್ತಾ ಇದ್ದೇವೆ ಶ್ರೀನಿವಾಸಪುರದಲ್ಲಿ, ನೋವಾಗುತ್ತದೆ. ನೂರು ಕೋಟಿ ರೂಪಾಯಿ ಬಂದಿದೆ ಸೆಂಟ್ರಲ್. ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟು ಐವತ್ತು ಕೋಟಿ ಕೊಡಿಸೋದಕ್ಕೆ ಕುಮಾರಣ್ಣವರು ಕಾರಣ. ಅವರನ್ನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ರಾಜ್ಯ ಸರ್ಕಾರ ಕೆಲವು ಕೊಟ್ಟಿದೆ, ಅದನ್ನ ಖರ್ಚು ಮಾಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನೂರು ಕೋಟಿ ಬಂದಿದ್ರು ಸಹಿತ ಒಂದು ಹತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡೋದಕ್ಕೆ ಅವರಿಗೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಆಗೋದಿಲ್ಲ ಖರ್ಚು ಮಾಡೋದಕ್ಕೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತದೆ. ಸರಿಯಾಗಿ ಮಾಡ್ತಾ ಇಲ್ಲ, ರೂಪುರೇಷೆಗಳು ಸರಿಯಿಲ್ಲ, ಅಲ್ಲಿ ಪಹಣಿಗಳಿಲ್ಲ, ಮಾವು ಅಂತ ಬಿದ್ದೇ ಇಲ್ಲ, ಬಹಳ ತಪ್ಪುಗಳಿವೆ. ಆದ್ದರಿಂದ ಮಾನ್ಯ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ನಿವೇದನೆ ಮಾಡ್ತೀನಿ, ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ, ಆದಷ್ಟು ಬೇಗ ಅದನ್ನು ಸರಿಪಡಿಸಿ ರೈತರಿಗೆ ಏನು ನೂರು ಕೋಟಿ ರೂಪಾಯಿ ಬಂದಿದೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ತಾವು ನೋಡಿದ್ದೀರಿ, ಇವತ್ತು ನಾನು ನಲವತ್ತೈದು ನಲವತ್ತ್ಮೂರು ವರ್ಷದಿಂದ ಎಮ್ ಎಲ್ ಎ ಆಗಿದ್ದೇನೆ, ವಿಧಾನಸೌಧದಲ್ಲಿ, ಅಸೆಂಬ್ಲಿಯಲ್ಲಿ ಶಾಸನಸಭಾ ಸದಸ್ಯನಾಗಿದ್ದೇನೆ. ಎಂದೂ ನೋಡಿಲ್ಲ ಇಂಥ ಇಂಥ ದೌರ್ ದರಿದ್ರ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿಲ್ಲ, ಎಂದೂ ನೋಡಿಲ್ಲ. ಇವತ್ತು ನಾವು ಏನು ರೋಡ್ಸ್ಗೆ ಟೆಂಡರ್ ಹಾಕಿದರೆ ಯಾರೂ ಕೂಡ ಅದನ್ನು ಸ್ವೀಕಾರ ಮಾಡೋದಿಲ್ಲ, ಅದನ್ನು ವರ್ಕ್ ಆರ್ಡರ್ ತಗೊಳ್ಳೋದಿಲ್ಲ, ಟೆಂಡರ್ ಹಾಕೋದಿಲ್ಲ. ಒಂದು ರೋಡ್ ರಿಪೇರ್ ಮಾಡೋದಕ್ಕೆ ಒಂದು ನಯಾ ಪೈಸೆ ಅವ್ರ ಹತ್ರ ಇಲ್ಲ. ಮಳೆ ಬಂದರೆ ಕೆರೆಗಳು ರಿಪೇರಿ ಮಾಡೋದಕ್ಕೆ ಒಂದು ನಯಾ ಪೈಸೆ ಇಲ್ಲ. ಇಂಥ ಇಂಥ ಒಂದು ಮತ್ತು ಬಡವರಿಗೆ ಇದುವರೆಗೂ ಕೂಡ ಎರಡು ವರ್ಷ ಆಯಿತು ಒಂದು ಮನೆ ಹಂಚಿಲ್ಲ. ಇಂಥ ಸರ್ಕಾರವನ್ನು ಕಟ್ಕೊಂಡು ಏನು ಮಾಡ್ತೀರಿ? ಬಹುಶಃ ಅವ್ರಿಗೂ ಗೊತ್ತು ಮುಂದಿನ ದಿವಸಗಳಲ್ಲಿ ಏನು ಪರಿಸ್ಥಿತಿ ಆಗುತ್ತೆ ಅಂತ. ಸಂತು ನನಗೆ ಎಷ್ಟು ನೋವಾಗುತ್ತದೆ, ಶಾಸಕನಾಗಿ ನೋವಾಗುತ್ತದೆ ಹೇಳ್ಕೊಳ್ಳೋದಕ್ಕೆ. ಎರಡು ಕಳೆದ ಎರಡು ವರ್ಷಗಳಿಂದ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿಲ್ಲ, ಶೂನ್ಯ, ಜೀರೋ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮ ಮಿತ್ರರು ನಿಮಗೆಲ್ಲ ಗೊತ್ತಿದೆ, ಜನತೆಗೂ ಗೊತ್ತಿದೆ. ಆದ್ದರಿಂದ ಇವತ್ತು ಈ ಒಂದು ಸರ್ಕಾರ ಹೋಗಬೇಕು.